ಕೆಲ ಬೇರೆ ಬೇರೆ ವಿಷಯಗಳಿಗೆ ಅವ್ರಿಗೆ ಅನುಕೂಲ ಆಗ್ಬೇಕಂತೇಳಿ ರದ್ದು ಮಾಡಲಿಲ್ಲ. ಬಿ ಪಿ ಎಲ್ ಇದ್ದವ್ರನ್ನ ತಂದು ಎ ಪಿ ಎಲ್ಗೆ ಇಟ್ಟಿದ್ದೀವಿ. ಅವ್ರ ಕಾರ್ಡ್ ಊರ್ಜಿತವಾಗಿದೆ. ಆದರೆ ಕ್ರಮ ತೆಗೆದುಕೊಳ್ಳೋಕೆ ಅನಾನುಕೂಲ ಆಗಿದೆ. ಸಹಕಾರ ಕೇಳ್ತೀನಿ, ಇದಕ್ಕೆ ಪರಿಹಾರ.
ಅಲ್ಲ ಸಭಾ ಸಭಾಪತಿಗಳೇ ಸಭಾಪತಿಗಳೇ ಮೂರು ಪಕ್ಷದವರು ಅಲ್ಲ ಸಭಾಪತಿಗಳೇ ಒಂದೇ ಮೂರು ಪಕ್ಷಗಳು ಈ ಈ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾವೆ.
ಕುಶಾಲಪ್ಪ, ಕುಶಾಲಪ್ಪ ಎಂ ಪಿ ಕುಶಾಲಪ್ಪ, ಸಾಕ್ರಿ ರವಿ, ಹನ್ನೆರಡು ನಿಮಿಷ ಆಯ್ತು.
ನೀವು ಜಗ್ಗಲ್ಲ ಬಗ್ಗಲ್ಲ ಅನ್ನೋರು ಯಾರಿಗೆ ಹೆದರ್ತಾ ಇದ್ದೀರಿ? ಯಾರಿಗೆ ಹೆದರ್ತಾ ಇದ್ದೀರಿ? ಯಾಕೆ ಹೆದರ್ಬೇಕು? ನಿ ನಿರ್ದಾಕ್ಷಿಣ್ಯವಾಗಿ ಅನರ್ಹರನ್ನ ರದ್ದುಪಡಿಸಿ. ನಿಮಗೆ ಅರ್ಹರಿಗೆ ಅರ್ಹರಿಗೆ ಅನ್ಯಾಯ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರದಿದೆ.
ಹೌದು,
ಅನರ್ಹರನ್ನ ರದ್ದುಪಡಿಸೋದು ಕೂಡ ನಿಮ್ಮ ಕರ್ತವ್ಯ ಇದೆ.
ಸಾಕು, ಕ್ರಮ ತಗೊಳ್ಳಿ.
ಯಾರಿಗೆ ಹೆದರ್ತಾ ಇದ್ದೀರಿ ನೀವು? ಅಂದ್ರೆ ಅಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ನೀವು?
ರವಿಯವರು ಹೇಳೋದು ಬಹಳ ಸ್ವಾಗತಾರ್ಹವಿದೆ.
ರೈಟ್, ಸರಿಪಡಿಸಿ.
ಆದರೆ ಮಾಧ್ಯಮಕ್ಕೆ ಹೋಗ್ದಿರ ಇವರು ಸುಮ್ಮನೆ
ಹೋಲ್ಬಿಡಿ, ಮಾಧ್ಯಮ ನಿಮಗೇನಾಗ್ಬೇಕ್ರಿ?
ಅಲ್ರಿ, ನೀವು ಅರ ನೀವು ನೀವು
ಇವರು ಹೋಗ್ತಾರದು
ಮಾಧ್ಯಮಕ್ಕೆ ಯಾಕೆ ತಲೆ ಕೆಡಿಸ್ತೀರಿ ನೀವು?
ನೀವು ನೀವು ಕೂಲಿ ಮಾಡೋರ್ನ ಕೂಲಿ ಮಾಡೋರ್ನ
ಒಂದು
ಮಾಧ್ಯಮಕ್ಕೆ ಯಾಕೆ ತಲೆ ಕೆಡಿಸಿದ್ರಿ?
ರದ್ದುಪಡಿಸಿದ್ರೆ ಮಾಧ್ಯಮಕ್ಕೆ ಹೋಗ್ತೀವಿ. ನೀವು
ಬಿಡಿ ಬಿಡಿ, ಕೂಡಿ ಕೂಡಿ. ಅವು ಯಾವ ಕಡತಕ್ಕೆ ಹೋಗ್ಬಾರ್ದೆ, ಅವು ಯಾವ ಕಡತಕ್ಕೆ ಹೋಗ್ಬಾರ್ದು, ಕಡ್ತಕ್ಕೆ ಹೋಗ್ಬೇಡ ಎಲ್ಲ, ಯಾವ ಕಡತಕ್ಕೆ ಹೋಗ್ಬೇಡಿ, ಯಾವ ಕಡತಕ್ಕೆ ಹೋಗ್ಬೇಡಿ,
ಅಲ್ಲ ರೀ, ನೀವು ಕೂಲಿ ನೀವು ಕೂಲಿ ಮಾಡೋರ್ನ ರದ್ದುಪಡಿಸಿದ್ರೆ ನಾವು ಮಾಧ್ಯಮಕ್ಕೆ ಹೋಗ್ತೀವಿ, ಪ್ರಶ್ನೆ ಮಾಡ್ತೀವಿ. ನೀವು ನೀವು ಇದನ್ನ
ರಾಜಕೀಯ ರಾಜಕೀಯ
ಯಾವ ಕಡತಕ್ಕೆ ಹೋಗ್ಬಾರ್ದು,
ಇದನ್ನ ಅರ್ಧ
ಆಗಬಾರ್ದು,
ಕಡತಕ್ಕೆ ಹೋಗ್ಬೇಡಿ.
ಗಂಟೆ ಕಾಲಾವಧಿ ಚರ್ಚೆಗೆ ತಗೊಳ್ಳಿ ಸಭಾಪತಿಗಳೇ,
ಅದು ರಾಜಕೀಯವಾಗಿ ಆಗಬಾರ್ದು ಅಂತ
ಯಾರು ಬೇಕಾದ್ರೂ ಮಾಧ್ಯಮಕ್ಕೆ ಹೋಗ್ಲಿ, ಅವ್ರು ಮಾಡಿದ ಕೆಲಸ ಕರೆಕ್ಟ್ ಇದೆ ಅಂತೇಳಿ ನಿಮಗೆ ಸಮಾಧಾನ ಆದ್ರೆ ಕರೆಕ್ಟ್ ಇದೆ ಕೆಲಸ ಅಂದ್ರೆ ಮಾಡ್ಯಾಕೆ
ಅರ್ಧ ಗಂಟೆ ಕಾಲಾವಧಿ ಚರ್ಚೆಗೆ ತಗೊಳ್ಳಿ.
ಈಗ
ಯಾಕೆ ಹೆದರ್ಬೇಕು?
ಬಾಂಗ್ಲಾದೇಶದವರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ದಾರೆ ಇಲ್ಲಿ.
ನಾನು ಹೇಳೋದಕ್ಕೆ ಅವಕಾಶ ಕೊಡಿ,
ನೋಡ್ರಿ ಸಚಿವರೇ,
ಒಂದ್ ದಿವಸ ನಾವೇ ನಮಗೂ
ಎಲ್ಲ ಉತ್ತರ ಕೊಡಿ, ಉತ್ತರ ಹೇಳ್ತೀನಿ,
ಸಚಿವರೇ,
ಬಾಂಗ್ಲಾದೇಶದ ಪರಿಸ್ಥಿತಿ ಬರುತ್ತೆ.
ಉತ್ತರ ಹೇಳ್ತೀನಿ.
ಸರ್, ಇದು ಚರ್ಚೆ
ಸಚಿವರೇ,
ಬಾಂಗ್ಲಾದೇಶದವರಿಗೂ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ದಾರೆ ಇಲ್ಲಿ.
ಇಲ್ಲ. ಬಾಂಗ್ಲಾದೇಶಿಯವರು ಒಳಗೆ ಹೆಂಗ್ ಬಂದ್ರು?
ಕುಶಾಲಪ್ಪ,
ಸಭಾಪತಿ
ಒಳಗೆ
ಕುಶಾಲಪ್ಪ,
ಬಂದ್ರು ಏನ್ ಮಾಧ್ಯಮ
ಅಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ,
ಕುಶಾಲಪ್ಪ, ಕ್ಲೋ ಕ್ಲೋಸ್
ಬಿಟ್ಕೊಂಡ್ರಿ ಬಂದ್ರು,
ವೋಟ್ ಬ್ಯಾಂಕ್ ರಾಜಕಾರಣ,
ಕೂಡ್ರಿ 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 ಕೂಡ್ರಿ
ಬಿಟ್ಕೊಂಡ್ರಿ ಬಂದ್ರು,
ದೇಶ ಹಾಳು ಮಾಡುವ ರಾಜಕಾರಣಿಗಳು
ಕೂಡ್ರಿ ಕೂಡ್ರಿ, ಬೇಡ.
ಒಳಗ್ ಬರ್ತಾ ಇದ್ದಂಗೆ ನೋಡ್ಕೊಳ್ಳೋದು
ದೇಶ ಹಾಳು ಮಾಡುವ ರಾಜಕಾರಣಿಗಳು,
ಏನ್ರಿ ಇದು?
ಮುನಿಯಪ್ಪ
ಅಧಿಕಾರಿಗಳು
ಯಾವ ಕಡತಕ್ಕೆ ಹೋಗ್ಬಾರ್ದು, ಯಾವ ಕಡತಕ್ಕೆ
ಇಲ್ಲ, ಫುಡ್ ಮಿನಿಸ್ಟರ್ ಅಲ್ಲಲ್ಲ, ಬಾಂಗ್ಲಾದೇಶಿ
ಈ ಅಕ್ರಮ ಕಾರ್ಡುಗಳನ್ನ ಕೊಟ್ಟವ್ರ ಬಗ್ಗೆ
ರೀ ಖರ್ಗೆ ಅವರೇ,
ಬಾಂಗ್ಲಾದೇಶದವರಿಗೂ
ಕ್ರಮ
ರೀ ಖರ್ಗೆ,
ಕೊಟ್ಟಿದ್ದಾರೆ.
ಕೇಂದ್ರ ಸರ್ಕಾರ
ರೀ ಖರ್ಗೆ, ಕೂಡ್ರಿ.
ಯಾ ಯಾಕೆ ಒಳಗೆ ಬಂದ್ರು ಅಂತಂದ್ರೆ ಯಾರು ವೋಟ್ ಬ್ಯಾಂಕ್ ರಾಜಕಾರಣ
ನೀವು ಸಚಿವರು ಏನ್ರಿ?
ಏನ್ ಮಾತಾಡ್ತಾ ಇದಾರೆ?
ಮಾಡುವಂತ ದೇಶದ್ರೋಹಿ ರಾಜಕಾರಣಿಗಳು ಒಳಗೆ ಬಂದಿದ್ದಾರೆ.
ಅವು ಯಾವ ಕಡತಕ್ಕೆ ಹೋಗ್ಬಾರ್ದು, ಯಾವ ಕಡತಕ್ಕೆ ಹೋಗ್ಬಾರ್ದು, ಯಾವ ಕಡತ ಯಾವ ಕಡತಕ್ಕೆ ಹೋಗಂಗಿಲ್ಲ.
ಅಲ್ಲ ಹೇಳ್ತೀನಿ, ಉತ್ತರ ಹೇಳ್ತೀನಿ. ಈಗ ಸರ್ ಇಲ್ಲ, ಅವ್ರಿಗೆ ಹೇಳ್ತೀನಿ, ಭೋಜಗೌಡ್ರಿಗೆ ಹೇಳ್ತೀನಿ, ಹೇಳ್ತೀನಿ.
ಇಲ್ಲ, ಕೂಡ್ರಿ, ಸಾಕು ಸಾಕು, ಕೂಡ್ರಿ, ಸಾಕು, ಕೂಡಿ ಕೂಡಿ.
ದಯವಿಟ್ಟು ದಯವಿಟ್ಟು ನಾನು ಹೇಳೋದು, ನಾನು ಹೇಳ್ತಾ ಇರೋದು ಒಂದು ಪಕ್ಷಕ್ಕೆ ಹೇಳಲಿಲ್ಲ,
ಮಾಧ್ಯಮದನ್ನ ಯಾಕೆ ದೂಷಿಸ್ತೀರಿ ನೀವು?
ನೋಡಿ,
ನಾನು ಒಂದು ಪಕ್ಷಕ್ಕೆ ಹೇಳಲಿಲ್ಲ, ನಾನು ಕೇವಲ ಬಿಜೆಪಿ ಕಾಂಗ್ರೆಸ್ ಅಂತ ಹೇಳಲಿಲ್ಲ.
ಅದೇ ಮಾಧ್ಯಮಕ್ಕೆ ಹೆದರಿ ಅಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತೀರ ನೀವು.
ಪಕ್ಷಗಳೆಲ್ಲವೂ ಸೇರಿ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಸಹಕಾರ ಕೊಟ್ಟರೆ ಆಗ್ತದೆ, ಇರ್ತದೆ.
ಎಲ್ಲರೂ ಕರೆದು ಮಾತಾಡ್ರಿ. ಆಯ್ತು
ನಾನು ಓಪನ್ ಆಗಿ ಇಟ್ಟಿದ್ದೀನಿ ಬಿ ಪಿ ಎಲ್ ಕಾರ್ಡ್ಗೆ. ಇಲ್ಲ ಭೋಜಗೌಡ್ರೆ ಹೇಳ್ತಾ ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಕರೆಕ್ಟಾಗಿ. ಈಗ ಪಕ್ಷಾತೀತವಾಗಿ ಅಂತ ಹೇಳಿದಾಗ ಕಾಂಗ್ರೆಸ್ ಸೇರ್ತದೆ, ಬಿಜೆಪಿ ಸೇರ್ತದೆ, ಜನತಾದಳ ಸೇರ್ತದೆ. ನಾನು ಅಪೀಲ್ ಮಾಡಿದ್ದೀನಿ. ನಾನು ಏನು ಹೇಳಿದ್ದೀನಿ, ಓಪನ್ ಇಟ್ಟಿದ್ದೀವಿ. ಬಿ ಪಿ ಎಲ್ ಕಾರ್ಡ್ ಯಾರಿಗೆ ತೊಂದರೆ ಆದರೂ ಅವರು ಸೀದಾ ಪಿ ಡಿ ಎಸ್ಗೆ ಹೋದರೆ ಅವರು ಸಿಗ್ತದೆ.
ಆಯ್ತು, ಈಗ ಅವ್ರ ಸಭೆ ಕರೆದು ಮುಗಿಸಿ ನೀವು, ಸಾಕು.
ಎ ಪಿ ಎಲ್ ಕಾರ್ಡ್ ಜಾಸ್ತಿ ಇದೆ, ಅದನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಅದಕ್ಕೆ ನಿಮ್ಮ ಸಹಕಾರ ಕೇಳಿದ್ದೀನಿ ಅಷ್ಟೇ. ಇದನ್ನು ನಾನು ಪಕ್ಷ ನಿಮ್ಮದು ಅಂತ ಮಾತಾಡಲಿಲ್ಲ,
ರೈಟ್ ರೈಟ್. ಕುಶಾಲಪ್ಪ, ಕುಶಾಲಪ್ಪ,
ಮಾನ್ಯ
ಎಲ್ರಿಗೂ ಅನ್ವಯಿಸ್ತದೆ.
ಕೂಡಿ ಕೂಡಿ ಕುಶಾಲಪ್ಪ.
ಮಾನ್ಯ ಸಭಾಪತಿಗಳ ಅವಕಾಶಕ್ಕಾಗಿ ಧನ್ಯವಾದಗಳು. ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಐವತ್ತೇಳು, ಮಾನ್ಯ ಅರಣ್ಯ ಮತ್ತು ಜೀವಶಾಸ್ತ್ರ ಪರಿಸರ ಪರಿಸರ ಸಚಿವರಲ್ಲಿ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರ ಒದಗಿಸಲಾಗಿದೆ.
ಉತ್ತರವನ್ನು ಒದಗಿಸಿದ್ದಾರೆ ಸಭಾಪತಿಗಳೇ. ಆದರೆ ಏನು ರಾಜ್ಯ ಸರ್ಕಾರ ಹಳೆಯ ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಆ ಅರಣ್ಯ ಪ್ರದೇಶವನ್ನು ಲೀಸಿಗೆ ಕೊಟ್ಟಿದ್ದು, ಇದರಲ್ಲಿ ಹಳೆಯ ಪ್ರಕರಣ ಇಪ್ಪತ್ನಾಲ್ಕು ವರ್ಷದ ಪ್ರಕರಣ. ಆ ಪ್ರಕರಣದಲ್ಲಿ ಮಾನ್ಯ ಸಚಿವರು ಅವರು ಬಂದ ನಂತರ ಇಪ್ಪತ್ತ್ಮೂರು ಒಂದು ಇಪ್ಪತ್ನಾಲ್ಕರಂದು ಅವರು ಈ ಪ್ರಕರಣವನ್ನು ತ್ವರಿತ ತ್ವರಿತವಾಗಿ ಇತ್ಯರ್ಥಗೊಳಿಸಬೇಕು ಅಂತೇಳಿ ಒಂದು ಕಮಿಟಿ ಸಮಿತಿಯನ್ನು ರಚನೆ ಮಾಡಿದ್ದಾರೆ. ಅದಕ್ಕೆ ನಾನು ಸ್ವಾಗತ ಮಾಡ್ತೇನೆ.